ಶಾಂತಾ ತಾಯಿ ಜೀವನದ ಹಲವು ಹಂತಗಳಲ್ಲಿ ಸಂಕಷ್ಟಗಳನ್ನು ಎದುರಿಸಿ ತನ್ನ ಏಕೈಕ ಮಗಳು ಅನಿತಾಳನ್ನು ಪೋಷಿಸಿದ್ದಳು. ಅವಳ ಪತಿ ಅನಿತಾ ಕೇವಲ 3 ವರ್ಷದ ಹುಡುಗಿಯಿದ್ದಾಗಲೇ ವಿಧಿವಶನಾದನು. ಅದಾದ ಬಳಿಕ ಶಾಂತಾ ತನ್ನ ಮಗಳಿಗೆ ತಂದೆಯ ಮಮತೆ, ತಾಯಿಯ ಪ್ರೀತಿ, ಸಹೋದರಿಯ ವಿಶ್ವಾಸ ಎಲ್ಲವನ್ನೂ ಒಟ್ಟಿಗೆ ನೀಡಲು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಳು. ಹಳ್ಳಿ ಜೀವನದಲ್ಲಿ ಬೆಳೆದ ಅನಿತಾ ಬಾಲ್ಯದಲ್ಲಿ ತನ್ನ ತಾಯಿಯ ಮಡಿಲಲ್ಲಿ ಏಕೈಕ ಸೌಖ್ಯ ಕಂಡುಕೊಳ್ಳುತ್ತಿದ್ದಳು. ತಾಯಿ ಅಡಿಗೆಯಾಡುತ್ತಿದ್ದಾಗ ಅವಳ ಸುತ್ತ ತಿರುಗಾಡುತ್ತಾ, ಮಾತುಕತೆ ಮಾಡುತ್ತಾ ಪಸಿಹಗಿಡದಂತೆ ಬೆಳೆಯುತ್ತಿದ್ದಳು. ಶಾಂತಾ ತಾಯಿ ತಾನೇ ಹೊಲಗೇಟಿನಲ್ಲಿ, "ಅಮ್ಮ, ನೀನು ಯಾವಾಗಲೂ ನನ್ನ ಜೊತೆಯಲ್ಲಿರುತ್ತೀಯಾ?" ಎಂದು ಪುಟ್ಟ ಅನಿತಾ ಕೇಳಿದಾಗ ಶಾಂತಾ ನಗುತ್ತ ತಮ್ಮ ಶಿರಸಿ ತಲೆಸಾಟುತ್ತಾ, "ನಾನು ಯಾವಾಗಲೂ ನಿನ್ನ ಹೃದಯದಲ್ಲಿ ಇರುತ್ತೇನೆ, ಮಗ" ಎಂದು ಉತ್ತರಿಸುತ್ತಿದ್ದಳು. ಆದರೆ ಕಾಲ ಬದಲಾಯಿತು. ಅನಿತಾ ಹಳೆಯ ಬಾಳನ್ನು ಬಿಟ್ಟು ಹೊಸ ಕನಸುಗಳನ್ನು ಬೆನ್ನತ್ತಿತು. ಕಾಲೇಜು ಹಂತ ಮುಗಿದ ಮೇಲೆ ದೊಡ್ಡ ನಗರದಲ್ಲಿ ನೌಕರಿ ಪಡೆಯಲು ಹೋರಾಟ ಆರಂಭಿಸಿದಳು. ತಾಯಿ ಸಂತೋಷದಿಂದ ಕಣ್ಣೀರಿಟ್ಟು, "ನೀನು ನನ್ನ ಕನಸನ್ನು ನನಸು ಮಾಡಬೇಕು" ಎಂದು ಹಾರೈಸಿದಳು. ನಗರದ ವಾತಾವರಣವೇ ಬೇರೆ. ಅಲ್ಲಿನ ಭಯೋತ್ಪಾದಕ ವೇಗ, ಕೆಲಸದ ಒತ್ತಡ, ಒಂಟಿತನ ಇವೆಲ್ಲವೂ ಅನಿತಾಳನ್ನು ದಿನಕ್ಕೊಂದು ಹೆಜ್ಜೆ ತಾಯಿಯಿಂದ ದೂರ ಮಾಡತೊಡಗಿದವು. ಮೊದಲಿಗೆ ಪ್ರತಿದಿನ ಕರೆ ಮಾಡುತ್ತಿದ್ದಳು, ಆಮೇಲೆ ವಾರಕ್ಕೊಮ್ಮೆ, ನಂತರ ತಿಂಗಳಿಗೊಮ್ಮೆ ಕರೆ ಮಾಡೋದು ಸಹ ಮರೆತಳು. ಶಾಂತಾ ತಾಯಿ ಮಾತ್ರ ತನ್ನ ಹಳೆಯ ಜಗತ್ತಿನಲ್ಲಿಯೇ ಉಳಿದಳು. ಬೆಳಗ್ಗೆ ಮಗಳ ಫೋಟೋ ನೋಡುವುದು, ಸಂಜೆ ಮನೆ ಮುಂದೆ ಕೂತು ರಸ್ತೆ ಕಾದು ಕೂರುವುದು ಇವು ಆಕೆಯ ಜೀವನದ ಭಾಗವಾಯಿತು. ಅನಿತಾ ಮನೆಗೆ ಬರುವುದೇ ಕಡಿಮೆಯಾಯಿತು. ತಾಯಿ ಕಳಿಸಿದ್ದ ಸಂದೇಶಗಳು ಅನಿತಾಳ ಚುಕ್ಕಾಣಿ ಜೀವನದಲ್ಲಿ ಕಳೆದು. ಒಂದು ದಿನ ಅನಿತಾ ದೊಡ್ಡ ವಿದೇಶಿ ಕಂಪನಿಯಿಂದ ಬಹುದೊಡ್ಡ ಅವಕಾಶವನ್ನು ಪಡೆದಳು. ಈ ಸುದ್ದಿ ತಾಯಿಗೆ ಹೇಳಬೇಕೆಂದು ಹಂಬಲಿಸಿದಳು. ಆದರೆ ಕೆಲಸದ ಒತ್ತಡದಲ್ಲಿ ಮತ್ತೊಮ್ಮೆ ತಾಯಿಗೆ ಕರೆ ಮಾಡೋದು ಮುಂದೂಡಿದಳು. ಆ ಸಮಯದಲ್ಲೇ ಶಾಂತಾ ತಾಯಿ ಅಸ್ವಸ್ಥಳಾದರು. ಹತ್ತಿರದ ನೆರೆಹೊರೆಯವರು ಅನಿತಾಳಿಗೆ ತಿಳಿಸಲು ಪ್ರಯತ್ನಿಸಿದರು. ಆದರೆ ಆಕೆ ಅತ್ಯಂತ ಕಾರ್ಯನಿರತರಾಗಿದ್ದರಿಂದ ಕರೆಯನ್ನು ಸ್ವೀಕರಿಸಲಿಲ್ಲ.
ತಾಯಿಗೆ ಹೃದಯ ಸಂಬಂಧಿ ಸಮಸ್ಯೆ ಉಂಟಾಯಿತು. ಆಕೆಯನ್ನು ಹತ್ತಿರದ ಆಸ್ಪತ್ರೆಗೆ ದಾಖಲಿಸಲಾಯಿತು. ಅನಿತಾ ಮಗಳಿಗೆ ಈ ಸುದ್ದಿ ತಡವಾಗಿ ತಲುಪಿದಾಗ, ಅವಳು ತಕ್ಷಣ ಊರಿಗೆ ಓಡಿಬಂದಳು.
ಅನಿತಾ ಆಸ್ಪತ್ರೆಗೆ ಬಂದು ತಾಯಿಯ ಕೈ ಹಿಡಿದಳು. ಶಾಂತಾ ತಾಯಿ ನಿಧಾನವಾಗಿ ಕಣ್ಣು ತೆರೆದು, "ನೀನು ಬಂದೆಯಾ, ಮಗ?" ಎಂದಳು. ಅನಿತಾಳ ಕಣ್ಣೀರು ತಡೆಯಲಾಗಲಿಲ್ಲ. "ಅಮ್ಮ, ನಾನು ನನ್ನ ಕೆಲಸದಲ್ಲಿ ಮುಳುಗಿದ್ರೂ ನಿನ್ನ ಪ್ರೀತಿಯನ್ನು ಮರೆಯಲಿಲ್ಲ. ನಾನು ತಡವಾಗಿ ಬಂದಿದ್ದರೆ ಕ್ಷಮಿಸು." ಶಾಂತಾ ನಗುತ್ತಾ, "ನೀನು ಯಾವಾಗಲೂ ನನ್ನ ಹೃದಯದಲ್ಲಿ ಇದ್ದೆ. ಆದರೆ ಮಗ, ಜೀವನದಲ್ಲಿ ಪ್ರೀತಿ, ಸಂಬಂಧಗಳು ಹಗುರವಾಗಬಾರದು" ಎಂದಳು. ಅನಿತಾ ತಾಯಿಯನ್ನು ಬಿಗಿಯಾಗಿ ಅಪ್ಪಿಕೊಂಡಳು. ಆ ಕ್ಷಣದಿಂದ ಅವಳು ತಾಯಿಯೊಂದಿಗೆ ಹೆಚ್ಚು ಸಮಯ ಕಳೆಯುವುದಾಗಿ ನಿರ್ಧರಿಸಿತು.
ಈ ಕಥೆಯ ಪಾಠ: ತಾಯಿಯ ಪ್ರೀತಿ ಬದಲಾವಣೆಗೆ ಒಳಗಾಗುವುದಿಲ್ಲ. ನಾವು ಎಷ್ಟು ದೂರವಾದರೂ, ತಾಯಿಯ ಮಡಿಲು ನಮ್ಮ ನಿಜವಾದ ಆಶ್ರಯ. ಜೀವನದಲ್ಲಿ ಸಂಬಂಧಗಳಿಗೆ ಆದ್ಯತೆ ನೀಡುವುದು ಅತ್ಯಗತ್ಯ.